ಹಾಗೆ ನಾವು ಅದೇನು ಡ್ರೋನ್ ಸರ್ವೆಲೆನ್ಸನ್ನು ಮಾಡ್ತಾ ಇದ್ವಿ, ಇವಾಗ ಅದ್ರ ಮೇಲೂ ನಾವು ಎಫ್ ಐ ಆರ್ನ ಬುಕ್ ಮಾಡ್ತಾ ಇದ್ದೀವಿ. ಆ, ಮೊನ್ನೆ ನಾವು ಒಂದು ಪಟ್ನಾ ವಿಲೇಜಲ್ಲಿ ಹೋಗಿ ನಾವು ನಮ್ಮ ಡ್ರೋನ್ ಹಾರಿಸಿದಾಗ ಅಲ್ಲಿ ಒಂದಿಬ್ಬರು ಓಡೋಗೋದು ಕಂಡ್ರು ನಮಗೆ. They were getting ready for ಏನೋ ಒಂದು ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡೋದಕ್ಕೆ. ಅವ್ರನ್ನ ನಾವು ಟ್ರೇಸ್ ಮಾಡಿ ಅವ್ರನ್ನ ಕರ್ಕೊಂಬಂದು ಅವ್ರ ಮೇಲೆ ನಾವು ಕೆ ಪಿ ಆ್ಯಕ್ಟ್ನ ಇನಿಷಿಯೇಟ್ ಮಾಡಿದ್ದೀವಿ. ಹಾಗೆ ಆ, ನಮ್ಮ ಶ್ರೀನಿವಾಸಪುರ ಲಿಮಿಟ್ಸಲ್ಲೂ ಕೂಡ ಅದೇ ರೀತಿ ಮಾಡಿದ್ದೀವಿ. ಸೊ ನಮ್ಮ ಏನು ಡ್ರೋನ್ ಸರ್ವೇಲೆನ್ಸ್ದು ಒಂದು ಆಶಯ ಇತ್ತು, we are seeing good results. So ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳೋದು, ನಿಮಗೆ ಯಾವುದಾದ್ರೂ ಒಂದು ಜಾಗದಲ್ಲಿ ಡ್ರೋನ್ ಹಾರಿಸ್ಬೇಕು ಅಂತ ಇದ್ದರೆ ದಯವಿಟ್ಟು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನೀವು ಕಳಿಸ್ಕೊಡಿ ಲೊಕೇಶನ್ನ, ಅಲ್ಲಿಗೇನೆ ನಾವು ಡ್ರೋನ್ನ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ನೀವು ಯಾವುದೇ ರೀತಿ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು, ನಿಮ್ಮ ಇಮೇಲ್ I D ನಮಗೇನು ಬೇಕಾಗಿಲ್ಲ. ಆ, ನಮ್ಮ ಏನು ನನ್ನ ಸ್ಟೇಟಸಲ್ಲಿ ಅಥವಾ ನನ್ನ ಪ್ರೊಫೈಲ್ ಫೋಟೋಲ್ಲಿ ಏನು ಒಂದು ಕ್ಯೂ ಆರ್ ಕೋಡ್ ಇದೆ ಅಥವಾ ನಮ್ಮ ಫೇಸ್ಬುಕ್ಕಲ್ಲಿ ಅದು ಎಲ್ಲ ಕಡೆಗೂ ಇದೆ, ಪ್ರತಿಯೊಂದು ಪೋಸ್ಟಲ್ಲೂ ಕೂಡ ಆ ಕ್ಯೂ ಆರ್ ಕೋಡನ್ನು ಹಾಕೇ ಇರ್ತೀವಿ ನಾವು. ಸೊ ದಯವಿಟ್ಟು ಅದರಲ್ಲಿ ನಿಮ್ಮ ಇನ್ಫಾರ್ಮೇಷನನ್ನು ಶೇರ್ ಮಾಡಿ ಆ್ಯಂಡ್ ಖಂಡಿತವಾಗ್ಲೂ ಅಲ್ಲಿ ನಾವು ಕಳಿಸಿ ಡ್ರೋನನ್ನು ಹಾರಿಸೋ ವ್ಯವಸ್ಥೆ ಮಾಡ್ತೀವಿ. ಆ್ಯಂಡ್ ಕೇವಲ ಹಾರಿಸೋದಲ್ಲ, ಅದು ಯಾರಿದ್ದಾರೆ ಅಂತ ಐಡೆಂಟಿಫೈ ಮಾಡಿ ಅವ್ರನ್ನ ಕರ್ಕೊಂಬಂದು ಅವ್ರ ಮೇಲೆ ಕಾನೂನಾತ್ಮಕ ಕ್ರಮವನ್ನು ನಾವು ತಗೊಂತೀವಿ.